ಸೋನು ನಿಗಮ್ ಅವರ ಆ ದುರ್ವರ್ತನೆ, ಹಾಗೆಯೇ ಅವರು ಆಡಿದಂಥ ಪದ ಬಳಕೆ ಇವನ್ನೆಲ್ಲವನ್ನು ನೋಡಾದ ಮೇಲೆ ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಾಂಬೆಗೆ ಹೋಗಿದ್ರಿಂದ ಇವತ್ತು ತಡವಾಯಿತು.
ಅದು ಫೀಡ್ ತಗೊಂಡಿಲ್ಲ ಅಂತ ಮೇಡಮ್.
ಇವತ್ತಿನ ಈ ಮೀಟಿಂಗ್ನ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರನ್ನ ಕರೆದು ಮಾತಾಡಿಸ್ಬಿಟ್ಟು ಒಂದು ತೀರ್ಮಾನಕ್ಕೆ ಬರೋದಕ್ಕೆ ತಡವಾಯಿತು ಅನ್ನೋದನ್ನ ತಾವು ತಮಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೇನೇ ಇವತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಧರ್ಮ ಅವರು ಹೇಳಿದ್ರು, ಅವರೆಲ್ಲರೂ ಜೊತೆಯಲ್ಲಿ ಒಕ್ಕರನ್ನ ಮಾತಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನು ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಯವರು ಕೂಡ ಕೊಟ್ಟಿರ್ತಕ್ಕಂಥ ಕಾಗದದಲ್ಲಿ ಅವರು ಬೇಷರತ್ತು ಕ್ಷಮಾಯಾಚನೆ ಕೇಳಿದ್ರು ಕೂಡ ಅವ್ರಿಗೆ ಈ ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದನ್ನ ಅವರು ಲಿಖಿತ ರೂಪದಲ್ಲೇ ಕೂಡ ನಮ್ಗೆ ಕೊಟ್ಟಿದ್ದಾರೆ. ನಿಷೇಧ ಹೇರಲೇಬೇಕು, ಆತನ ಯಾವುದೇ ಕಾರಣಕ್ಕೂ ಬರಕ್ ಬಿಡಬಾರ್ದು ಅಂತ. ಇದಾದ ಮೇಲೆ ಇನ್ನೂ ಒಂದು ವಿಚಾರನೂ ಕೊಟ್ಟಿದ್ದಾರೆ ನನಗೆ ಇವತ್ತು ಬೆಳಗ್ಗೆ. ಈಗ ಇದರಲ್ಲಿ ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಸಂಘಟನೆಯವರು ಪ್ರತಿಭಟನೆ ಮಾಡೋ ಟೈಮಲ್ಲಿ ಅಲ್ಲಿಗೆ ನಮ್ಮಿಬ್ಬರನ್ನು ಕೂಡ ಕರೆದಿದ್ರು. ನಾವು ಹೋಗಕ್ಕೆ ಸ್ವಲ್ಪ ತಡವಾಯಿತು, ನಾನು ಹೋಗ್ಬಿಟ್ಟು ಬಂದೆ. ಇದನ್ನ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು ಅಂತ ಹೋಗ್ಬಿಟ್ಟು ಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ, ಒಂದು ಎಚ್ಚರಿಕೆ ಗಂಟೆಯನ್ನ ಎಲ್ಲ ಪ್ರತಿಯೊಂದು ಕಾಲೇಜು ಮತ್ತೆ ಈ ಸಂಘ ಸಂಸ್ಥೆಯವ್ರಿಗೂ ಕೂಡ ನೀವು ಕಾಗದ ಬರೀರಿ, ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಹಾಡುಗಳು ಹೇಳೋದು ಬಿಟ್ಟು, ಚಿತ್ರಗಳಲ್ಲಿ ಹಾಡು ಹೇಳೋದನ್ನ ಬಿಟ್ಟು ಬೇರೆ ಇನ್ಯಾವುದೋ ಈವೆಂಟ್ಗೆ ಬಂದ್ರಲ್ಲ ಮೊನ್ನೆ, ಆ ಥರ ಈವೆಂಟ್ಗಳಿಗೂ ಕೂಡ ಅವ್ರು ಬರಬಾರ್ದು ಅಂತಕ್ಕಂಥ ಒಂದು ಒತ್ತಡವನ್ನ ಕರೀಲೇಬಾರ್ದು ಅನ್ನೋದನ್ನ ನೀವು ಪೊಲೀಸ್ ಕಮಿಷನರ್ಗೆ ಒಂದು ಕಾಗದವನ್ನ ಕೊಟ್ಟು, ಹಾಗೆಯೇ ಸರ್ಕಾರಕ್ಕೂ ಕೂಡ ಒಂದು ಕಾಗದವನ್ನ ಕೊಟ್ಟು, ಎಷ್ಟೋ ಸರಿ ಸರ್ಕಾರದವರು ಕೂಡ ಕರೆದಿದ್ದಾರೆ ಕೆಲವು ಈವೆಂಟ್ಗಳಲ್ಲಿ, ಸರ್ಕಾರನೂ ಕೂಡ ಕರೆದಿದೆ. ಸರ್ಕಾರಕ್ಕೆ ಮನದಟ್ಟಾಗೋ ಹಾಗೆ ತಾವು ಕಾಗದವನ್ನ ಬರೆದು ಯಾವುದೇ ಕಾರಣಕ್ಕೂ ಅವರು ಕರ್ನಾಟಕದಲ್ಲಿ ಬರಬಾರ್ದು, ಸಿನಿಮಾಗಳಷ್ಟೇ ಅಲ್ಲ ಪ್ರೈವೇಟ್ ಈವೆಂಟಲ್ಲೂ ಕೂಡ ಅವರು ಹಾಡುಗಳನ್ನ ಹಾಡಿಸ್ಬಾರ್ದು ಅನ್ನೋದನ್ನ ನಮ್ಮ ಮೇಲೆ ಒತ್ತಡ ತಂದಿದ್ದಾರೆ. ಸೊ ಆ ಒತ್ತಡಕ್ಕೆ ಇವತ್ತು ನಾವು ಅದೇ ಹೇಳ್ತಾರೆ ತಡ ಆಯಿತು, ಎಲ್ಲರನ್ನೂ ಕೂರಿಸ್ಕೊಂಡು ಮಾತಾಡ್ಕೊಂಡಿದ್ದೀವಿ. ಮತ್ತೆ ಹಾಗೇನೇ ಆಡಿಯೋ ಕಂಪನಿಯವ್ರ ಜೊತೆಯಲ್ಲೂ ಕೂಡ ಆಲ್ರೆಡಿ ಲಹರಿ ವೇಲು ಅವರು ಮಾತಾಡಿದ್ದಾರೆ. ಇನ್ನೂ ಬಹಳಷ್ಟು ಜನ ಆಡಿಯೋ ಕಂಪನಿಯವ್ರ ಜೊತೆಯಲ್ಲೂ ಕೂಡ ಮಾತಾಡ್ತಾ ಇದ್ದೀವಿ. ಅವರು ನೀವು ಏನು ಅಂತಿಮವಾಗಿ ತೀರ್ಮಾನ ತಗೊಂತೀರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತಕ್ಕಂಥದ್ದನ್ನ ದೂರವಾಣಿ ಮೂಲಕ ನಮ್ಮ ಕಾರ್ಯದರ್ಶಿಗಳು ಮತ್ತೆ ನಮ್ಮ ಅಧ್ಯಕ್ಷರ ಜೊತೆನಲ್ಲಿ ಮಾತಾಡಿದ್ದಾರೆ. ನನ್ನ ಜೊತೆಲೂ ಕೂಡ ತುಂಬಾ ಜನ ಮಾತಾಡಿದರು. ಸೊ ಇವತ್ತಿನ ತೀರ್ಮಾನದ ಪ್ರಕಾರ ಇನ್ನು ಯಾವುದೇ ಕಾರಣಕ್ಕೂ ಅವರು ಬೇಷರತ್ ಕ್ಷಮೆ ಕೇಳುವ ತನಕ ಯಾರೂ ಕೂಡ ಅವರ ಜೊತೆಯಲ್ಲಿ ಯಾವುದೇ ರೀತಿಯಾದಂಥ ಸಂಪರ್ಕಗಳನ್ನು ಕೂಡ ಇಟ್ಕೊಳ್ಳಲ್ಲ. ಹಾಗೇನೆ ಮುಂದೆ ಅವರು ಬೇಷರತ್ ಕ್ಷಮೆ ಯಾಚನೆ ಮಾಡಾದ ಮೇಲೆ ಏನು ಅನ್ನೋ ಒಂದು ಪ್ರಶ್ನೆ ಬಂದರೆ ಅದಕ್ಕೆ
ಉಮೇಶ್ ಸರ್, ಇಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಷಯ ಇರೋದು, ಅವ್ರು ಕ್ಷಮೆ ಕೇಳಬೇಕಾಗಿದ್ರೆ ಮೊನ್ನೆ ವಿಡಿಯೋದಲ್ಲೇ ಕೇಳಬೇಕಾಗಿತ್ತು. ಅಷ್ಟು ಅಂದ್ರೆ ಅವ್ರಿಗೆ ಜ್ಞಾನ ಇದ್ದಿದ್ರೆ. ಸೊ ಕೇಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಅವಕಾಶ ಬೇಕು ಅನ್ನೋ ನಿಟ್ಟಿನಲ್ಲಿ ಕೇಳಿದ್ರೆ ಅದರಿಂದ ಲಾಭ ಆಗೋದಿಲ್ವಾ? ಒಂದು ಪಾಠ ಕಲಿಸ್ಬೇಕಲ್ವಾ ನೀವು?
ಒತ್ತಡದ
ಏನ್ ಒತ್ತಡ ಸರ್?
ತೀವ್ರತೆ ಏನ್ ಬೇಕಾದ್ರೂ ಮಾಡಿಸುತ್ತೆ
ಸರ್, ಒಬ್ಬ ಮನುಷ್ಯನಿಗೆ 1 ನಿಮಿಷ 2 ನಿಮಿಷ ಒತ್ತಡ ಇರುತ್ತೆ, 4 ದಿನ 5 ದಿವಸ ಒತ್ತಡ ಇರಲ್ಲ. ಅದನ್ನ ನೀವು ಕನ್ಸಿಡರ್ ಮಾಡ್ಲೇಬೇಕು ನೀವು.
ಸರ್. ಈಗ ಒಂದು ತೀರ್ಪು, ಇವತ್ತಿನ ಒಂದು ತೀರ್ಮಾನ, ಒಂದು ಹಂತದ ತೀರ್ಮಾನ ಆಗಿದೆ ಸರ್.
ಅಲ್ಲ, ಇದು ಒಂದು
ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನೋದನ್ನ
ಯಾರ್ಕೊಳ್ಳೋ ರೀತಿ ತೀರ್ಮಾನ ಆಗುತ್ತಿದ್ದು. ಅವ್ರು ಕ್ಷಮೆ ಕೇಳ್ತಾರೆ, ಯಾರೋ ಬೇಕಾಗಿರೋ ಇನ್ನೊಂದ್ಸರಿ ಹೇಳ್ತಾರೆ, ಮುಂದೆ ಬರ್ತಾರೆ. ಸರ್, ಇರ್ಲಿ ಬಿಡಿ, ಬೇಡ ಬೇಡ. ಅವ್ರಿಂದ ಇಂಡಸ್ಟ್ರಿ ನಡ್ಸಕ್ಕಾಗಲ್ಲ.
ನೋಡಿ, ನಿರ್ಮಾಪಕರು
ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರ ಆಕ್ರೋಶ ಇಷ್ಟೇ, ಅದಕ್ಕೆ ಸರಿಯಾಗಿ ಸ್ಪಂದಿಸಿ ಅಂತ.
ನಿರ್ಮಾಪಕರು, ಮಾತೃ ಸಂಸ್ಥೆ ತಗೊಳ್ತಕ್ಕಂಥ ತೀರ್ಮಾನವನ್ನ ಪ್ರತಿಯೊಬ್ಬರು ಪಾಲಿಸೇ ಪಾಲಿಸ್ತಾರೆ ಮುಂದಿನ ದಿನಗಳಲ್ಲಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಲಾವಿದರುಗಳು ತುಂಬಾ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ. ನಿಮ್ಮ ಮಾಧ್ಯಮಗಳ ಮೂಲಕನೇ ಹೊಸ ಹೊಸ ಪ್ರತಿಭೆಗಳು ತುಂಬಾ ಹೈಪ್ ಆಗಿದ್ದಾವೆ. ನಾವು ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಈಕ್ವಲೆಂಟ್ ಯಾರಿದ್ದಾರೆ ಅಂತಕ್ಕಂಥದ್ದು ಶೋಧನೆನೂ ಆಲ್ರೆಡಿ ಒಂದು ವಾರದಿಂದ ನಡೀತಾ ಇದೆ. ಸೊ ಇದನ್ನ ಅವ್ರು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಕಾರಣಕ್ಕೂ ಮಾಡಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದೀರಾ, ಅದು ಯಾವಾಗ ಅಂತ? ಮುಂದಿನ ದಿನಗಳಲ್ಲಿ ಅಂದ್ರೆ 3 ತಿಂಗಳಾದ್ರೂ ಆಗ್ಬೋದು, 6 ತಿಂಗಳಾದ್ರೂ ಆಗ್ಬೋದು, ಯಾವಾಗ sir?
As it is non cooperation madam.
ಆಯ್ತು ಸರ್, ಬ್ಯಾನ್ ಯಾವಾಗ? ಎಲ್ಲರೂ ಕರೆದು ಮಾತನಾಡ್ತೀನಿ ಅಂತ ಇದ್ರಲ್ಲ, ಯಾವಾಗ? ಮುಂದಿನ ದಿನಗಳಲ್ಲಿ ಯಾವಾಗ?
ಮತ್ತೆ ಒಂದು ವಿಡಿಯೋ ಮಾಡ್ತಾರೆ, ಕ್ಷಮೆ ಕೇಳ್ತಾರೆ.
ಜೀವನ ಪರ್ಯಂತ ಏನಕ್ಕೆ ಅಂದ್ರೆ ಕನ್ನಡದ ಮತ್ತು ಚಿತ್ರರಂಗದ ಗೌರವ ಮುಖ್ಯನಾ ಅಥವಾ ಕ್ಷಮೆ ಮುಖ್ಯನಾ?
ಸರ್, ಅಂತ ಪರಿಸ್ಥಿತಿ ಬಂದ್ರೆ
ಸರಿ ಸರ್, ಈಗ ಸರ್, ಕನ್ನಡ ಪರ ಸಂಘಟನೆ ಕ್ಷಮೆ ಕೇಳಿದ್ರು ಕೂಡ ಒಬ್ಬರನ್ನ ಬಿಟ್ಟು ಕರ್ನಾಟಕದಲ್ಲಿ ಏನು ಮಾಡಕ್ಕಾಗಲ್ಲ.
ಜೀವನ ಪರ್ಯಂತ ನಿಷೇಧ ಹಾಕಿ.
ಸರ್, ಒಂದ್ ಸೆಕೆಂಡ್. ಈಗ ಕೇಳ್ತಿರೋದು ಕ್ಷಮೆ ಕೇಳಬೇಕು ಅನ್ನೋದು, ಅವ್ನು ಬ್ಯಾನ್ ಮಾಡ್ಬೇಕು ಅನ್ನೋ ಅಸಹಕಾರ ಕೊಡಬೇಕು ಅಂತ.
ಅದು
ಅಸಹಕಾರ ಅಂದ್ರೆ ಒಂದು ಅವಧಿ ಅಂತ ಕೊಡಬೇಕು.
ಸರ್.
ಅವ್ರ ಪಾಠ ಕೇಳಿದಂಗೆ ನಾಳೆ ಕ್ಷಮೆ ಕೇಳಿದ್ರೆ
ಸರ್, ದಯಮಾಡಿ ದಯಮಾಡಿ ಸರ್, ಒಂದ್ ನಿಮಿಷ.
15 ನಿಮಿಷಕ್ಕೆ ಒಂದು ವಿಡಿಯೋ ಬಿಟ್ರೆ
ಅಸಹಕಾರ ಬಂದು ಬ್ಯಾನ್ ಅನ್ನೋದೇನು ಎಲ್ಲ ಒಂದೇ. ಆದ್ರೆ ಈ ಸ್ಥಳದಲ್ಲಿ ಕೂತಿರ್ತಕ್ಕಂಥವ್ರು ಬ್ಯಾನ್ ಅನ್ನೋ ಪದಗಳನ್ನ ಬಳಸೋದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕಾನೂನಿಗೆ ಮಾತ್ರ. ಯಾವುದೇ ಒಬ್ಬ ಸಂಘಟನೆಗಾಗ್ಲಿ, ಸಂಘ ಸಂಸ್ಥೆಗಳಿಗಾಗ್ಲಿ ಇಲ್ಲ. ದಯಮಾಡಿ ಕ್ಷಮಿಸಿ ಸರ್.
ಉಮೇಶ್ ಸರ್, ಒಂದ್ ನಿಮಿಷ.
ಅಸಹಕಾರ ಅಂದ್ರೆ it is nothing but a ban ಅನ್ಕೊಳ್ಳಿ.
ಸರ್, ಬ್ಯಾನ್ ಅಸಹಕಾರ ಪ್ರಶ್ನೆ ಮುಗೀತು. ನೀವು ಅಸಹಕಾರ ತೋರಿಸಿ ಅದನ್ನ ಒಪ್ತೀವಿ. ನಮ್ಮ ಉದ್ದೇಶ ಇಷ್ಟೇನೆ, ಒಂದ್ ಕ್ಷಮೆ ಕೇಳ್ಬಿಟ್ರೆ ಹಾಗಾದ್ರೆ ಮತ್ತೆ ಏನ್ ಲಾಭ ಮುಂದೆ ಇದನ್ನೆಲ್ಲ ಮಾಡೋದಕ್ಕೆ?
ಅದನ್ನೇ ತೀರ್ಮಾನ ಮತ್ತೆ ಮತ್ತೆ ತೀರ್ಮಾನ ಮಾಡ್ತೀವಿ. ಈಗ ಎಲ್ಲ ರೆಕಾರ್ಡಿಂಗ್ ಕಂಪನಿಯವ್ರನ್ನೂ ಕೂಡ ಕರೆಸ್ತಾ ಇದೀವಿ. ಈಗ ತಾವೇನ್ ಕೇಳಿದ್ರಿ, ಬಹಳ ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಬಂದಿಲ್ಲ ಅಂತ ಹೇಳಿ ಕಾಲಾವಕಾಶ ಕೊಟ್ಟು ಅವ್ರನ್ನೂ ಎಲ್ಲಾರು ಕರೆಸ್ತಾ ಇದೀವಿ. ಹಾಗೇನೆ ಈಗ ರೆಡಿ ಆಗಿರ್ತಕ್ಕಂಥದ್ದನ್ನ ಏನ್ ಮಾಡ್ತೀರಿ ಅಂತ ಕೇಳಿದ್ರಲ್ಲ, ಅದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ.
ಕಾಲಾವಕಾಶ ಇನ್ನೆಷ್ಟು ಬೇಕು? ಎಷ್ಟು ದಿವಸ ಬೇಕು?
ಇನ್ನೊಂದು ವಾರದಲ್ಲಿ, ಈ ವಾರದಲ್ಲೇ ಮಾಡ್ತೀವಿ.
ಯಾರಾದ್ರೂ ಸಂಗೀತ ನಿರ್ದೇಶಕರು ಒತ್ತಡ ಹಾಕ್ತವ್ರ ಸರ್?
ಏನಂತ?
ಬೇಕೇ ಬೇಕು ಅವರು ಅಂತ.
ಆ ಸಂಗೀತ ನಿರ್ದೇಶಕರು ದೂರ ಇಡಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ.
ಅಲ್ಲ, ಒತ್ತಡ ಹಾಕಿದಾರಾ?
ಯಾರು ಯಾರು ಮಾಡಿಲ್ಲ. ಇದು ಊಹಾಪೋಹಗಳಿಗೆ,
ಕನ್ನಡಿಗರಿಗೆ
ಕಲ್ಪನೆಗಳಿಗೆ ಬೇಡ ಅಂತ.
ಅವಕಾಶ ನೀವು ನೋಡಿದ್ರೆ 24, 25 ನೋಡಿದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.